ಆಹುದು ದೇವೇಂದ್ರ ದಿಟ ನಿಮ್ಮ ನುಡಿ, ಆಗದಿದ್ದರೂ ವ್ರತೋಪದೇಶವು ಆಗಿಹನಾಗಿಲೆ ಆ ವರ್ಧಮಾನನು ವ್ರತನಿಷ್ಠನು. ಇಂತಿರಲು ನಾವು ಕೇಳುವುದೇನು, ವ್ರಾತ್ಯನಾದ ಬಳಿಕದಲ್ಲದವನ ಅಪೂರ್ವ ಸಂಯಮ ನೇಮವನು. ಆಗುವನವನು ನಿಜದೇ ಪುಟವಿಟ್ಟ ಬಂಗಾರದಂತೆ, ಸಾಣೆ ಹಿಡಿದ ವಜ್ರದಂತೆ. ಅಹುದು ಅಜರನೇ ನಿಮಿತ್ತ ಮಾತ್ರ ಈ ಲೌಕಿಕ ವಿಧಿವಿಧಾನಗಳು ಗಳಿಸಿತಲಾಜಿನೇಂದ್ರನು ಆ ಅಂತರ್ನಿಹಿತ ತೀರ್ಥಂಕರತ್ವವನು. ಸಹಮತವನು ಸೂಚಿಸಿದಲದಕ್ಕೆ ತಲೆದೂಗುತ ದೇವತೆಗಳು ತೋರಿಥಾನೋಟವದು ತೂಗುವಂತೆ ಒಟ್ಟಾಗಿ ಸರೋವರದ ಕಮಲಗಳು. ಇತ್ತ ಕುಂಡಪುರದಲ್ಲಿ ನೆರವೇರಿ ವರ್ಧಮಾನ ಮಹಾವೀರನ ಉಪನಯನವೋ ಅಪಾರ ವೈಭವದ ಹುಡಿಯೆಬ್ಬಿಸಿ ಬಲು ವಿಜೃಂಭಣೆಯಲಿ ಧರಿಸಿದನಾಭಾಲ ತೀರ್ಥಂಕರನವನು ರಥನಿಷ್ಠನಾಗಿ ಸಂಯಮವನು. ತಳೆವಂತೆ ಮುಗುಳು ಸವಿ ಪರಿಮಳವನು ಪಡೆವಂತೆ ಮುಗಿಲ್ಹಕ್ಕಿ ಬೆಳಗಗರಿಗಳನ್ನು. ಜನ್ಮ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಸುರಲೋಕದ ದೇವತೆಗಳ ಮಾತುಗಳನ್ನು ಮತ್ತೆ ಮಧ್ಯಮ ಲೋಕದ ಆ ಇನ್ ನಂದ್ಯಾವರ್ತದ ಅರಮನೆಯಲ್ಲಿ ನಡೆಯುತ್ತಿರುವ ಸಡಗರವನ್ನು ಎರಡನ್ನೂ ಕೂಡ ಈಕ್ವಲೈಸ್ ಅಂತ ಕರಿತೀವಿ. ಅಲ್ಲಿ ಮತ್ತು ಇಲ್ಲಿಯ ಪ್ರಸಂಗಗಳನ್ನು ಬಹಳ ಮನೋಜ್ಞವಾಗಿ ವರ್ಣಿಸುತ್ತಿದ್ದಾರಂತೆ. ದೇವೇಂದ್ರ ಹೇಳುತ್ತಿದ್ದಾನೆ ಆ ಸುರಲೋಕದಲ್ಲಿ ಸುರ ಸುರರಿಗೆಲ್ಲ ಆ ಸ್ವಾಮಿಯ ಪಂಚಕಲ್ಯಾಣವನ್ನು ಮಾಡ್ತಕ್ಕಂಥ ಭಾಗ್ಯ ನಮಗೆ ಲೌಕಿಕ ವಿಧಿಗಳು, ಅರ್ಥಾತ್ ಅವರಿಗೆ ಜನ್ಮ ಅವರಿಗೆ ಅವರಿಗೆ ಹೆಸರನ್ನೇ ಇಡ್ತಕ್ಕಂಥದ್ದು, ಮತ್ತು ವ್ರತೋಪದೇಶ ಮಾಡ್ತಕ್ಕಂಥ ಲೌಕಿಕ ಕ್ರಿಯೆಗಳನ್ನು ಆ ಮಧ್ಯಮ ಲೋಕದ ಆ ಜನ ಮಾಡ್ತಾರೆ, ಅವರ ತಂದೆ ತಾಯಿಗಳು, ಜಿನಬಾಲಕನ ತಂದೆ ತಾಯಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಇಂದು ವ್ರತೋಪದೇಶವಾಗ್ತಾ ಇದೆ ಸ್ವಾಮಿಗೆ. ಆದರೆ ಸಾಮಾನ್ಯ ಶ್ರಾವಕರಿಗೆ ಎಂಟು ವರ್ಷ ಆದಮೇಲೆ ವ್ರತೋಪದೇಶವನ್ನು ಕೊಡ್ತಾರೆ. ಅಂದರೆ ಸಮಾಜಕ್ಕೆ ಅರ್ಪಣೆ, ಅವರಿಗೆ ದೇವಪೂಜಾ, ಗುರುಪಾಸ್ತಿ, ಸ್ವಾಧ್ಯಾಯ, ಪರಮಂ ತಪ ಅಂತಕ್ಕಂಥದ್ದನ್ನು ಅವರು ಆಗ ಸ್ವೀಕಾರ ಮಾಡ್ತಾರೆ. ಆದರೆ ವರ್ಧಮಾನ ಜನ್ಮತಃ ವ್ರತನಿಷ್ಠ ಅವನು, ಹುಟ್ಟಿದ ಹುಟ್ಟಿದ ಗರ್ಭಸಂಜ ಗರ್ಭದಲ್ಲಿರುವಾಗಲೇ ವ್ರತನಿಷ್ಠ ಅವನು. ಏನು ಕೇಳೋದು ಅವ್ರನ್ನ, ಆಯಿತಾ? ಅವರ ವ್ರತನಿಷ್ಠ, ನಾವು ಅವರಿಗೆ ವ್ರತವನ್ನು ಕೊಡೋದು ಹೇಗೆ? ವ್ರತ ಕೊಡಲು ಕೊಡಲಿಕ್ಕೆ ವ್ರತವನ್ನು ಕೊಡೋರು ಭಟ್ಟಾರಕರು ಕೊಡ್ತಾರೆ, ಪ್ರತಿಷ್ಠಾಚಾರ್ಯರು ಕೊಡ್ತಾರೆ, ಮುನಿಗಳು ಕೊಡ್ತಾರೆ. ಆದರೆ ಇಲ್ಲಿ ಅವನು ಜನ್ಮತಃ ವ್ರತವನ್ನು ಪಡ್ಕೊಂಬಿಟ್ಟಿದ್ದಾನೆ. ಅದು ಎಂಥ ವ್ರತ? ಸಂಯಮ ವ್ರತ, ನೇಮ, ಆ ಅವೆಲ್ಲವನ್ನು ಕೂಡ ಪುಟಬಿಟ್ಟ ಬಂಗಾರ ಹೇಗಿದೆಯೋ, ಸಾಣೆ ಹಿಡಿದ ವಜ್ರ ಹೇಗಿದೆಯೋ ಹಾಗೆಯೇ ಅವನು ಆಗೋಗ್ಬಿಟ್ಟಿದ್ದಾನೆ. ಅವನಿಗೇನು ವ್ರತ ಕೊಡುವ ಅವಶ್ಯಕತೆ ಇಲ್ಲ. ಆಗ ಅವರು ಸುರರೆಲ್ಲ ಹೇಳ್ತಾ, ಹೌದು ಅಜರನೇ, ಹೌದಪ್ಪ ಇಂದ್ರ, ದೇವೇನ್ ನೀವು ಹೇಳ್ತಾ ಇರೋದು ಸರಿ. ಲೌಕಿಕ ವಿಧಿವಿಧಾನಗಳನ್ನು ಅವರ ಮಾತಾಪಿತೃಗಳು ಮಾಡ್ತಾರೆ. ಆ ಜಿನೇಂದ್ರನು ನಿಜವಾಗಿ ಕೂಡ ಅಂತರ್ನಿಹಿತ ತೀರ್ಥಂಕರತ್ವವನ್ನಾಗಲೇ ಪಡ್ಕೊಂಬಿಟ್ಟಿದ್ದಾನೆ. ಸಾವಿರದ ಎಂಟು ಗುಣಗಳನ್ನು ಜನ್ಮ ಅವನು ಪಡ್ಕೊಂಬಿಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹೀಗೆ ಸಹಮತವನ್ನು ಸೂಚಿಸಿ ತಲೆದೂಗುತ್ತ ದೇವತೆಗಳು ಆನಂದವನ್ನು ಪಡ್ತಾ ಇದ್ದಾರಂತೆ. ಅವರಿಗೆ ಒಟ್ಟಾಗಿ ಸರೋವರದ ಕಮಲಗಳು ತೂಗುವಂತೆ ಅವರ ಕಣ್ಣುಗಳು ತೂಗ್ತಾ ಇದೆ. ಈ ಕಡೆ ಲೌಕಿಕ ಅರ್ಥಾತ್ ಮಧ್ಯಮ ಲೋಕದ ಬಿಹಾರ ರಾಜ್ಯದ ಕೊಂಡಲಪುರಿಯಲ್ಲಿ ಆ ವರ್ಧಮಾನ ಮಹಾವೀರನ ಉಪನಯನ ಅಪಾರ ವೈಭವದಿಂದ ನ ನಡೆಯುತ್ತಂತೆ. ಬಲು ವಿಜೃಂ ಬಾಲತೀರ್ಥಂಕರನವನು ವ್ರತನಿಷ್ಠನಾಗಿ ಸಂಯಮವನ್ನು ತಳೆದಂತೆ ಆ ಮುಗುಳ್ನ ಗುತ್ತ ಅವನು ನಿಂತಿದ್ದಾನಂತೆ. ಆ ಅವನ ಪ ಸವಿಪರಿ ಮುಗಿಲ ಹಕ್ಕಿಗಳು ಬೆಳಕ ಗರಿಗಳನ್ನು ಹೇಗೆ ಹೊಂದಿರ್ತವೋ ಹಾಗೆ ಆತನೂ ಕೂಡ ಹೊಂದಿದ್ದ ಎನ್ನುವುದನ್ನು ಇಲ್ಲಿ ಮಹಾಕವಿಗಳು ಬಹಳ ಚಂದದ ರೀತಿಯಲ್ಲಿ ವರ್ಣಿಸಿದ್ದಾರೆ. ಅಬ್ಬಾ, ಇಂದು ಇವರು ರಚಿಸಿರುವ ಮಹಾವೀರ ಮಹಾದರ್ಶನ ಇಂದು ಮುಂದು ಎಂದೆಂದೂ ಕೂಡ ಅದು ಚಿರಸ್ಥಾಯಿಯಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ನಮಸ್ಕಾರ.